Nagadevathe mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಧನ ಆಕರ್ಷಣೆ ಮಾಡುವಂತ ತಾಂತ್ರಿಕದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂತ ಬಿಸ್ನೆಸ್ ಅನ್ನು ಆಕರ್ಷಣೆ ಮಾಡುವಂತ ಬಿಸ್ನೆಸ್ ವಶೀಕರಣ, ಜನ ಆಕರ್ಷಣ, ಧನ ಆಕರ್ಷಣೆ ಮಾಡುವಂತ ಅಂಜನ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂತ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡುವಂತ ಸುದರ್ಶನ್ ಚಕ್ರ, ಮಾಟ ಮಂತ್ರ ನಿವರ್ತಿ ಮಾಡುವಂತ ರಕ್ಷಾ ಕವಚ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಯಾವಾಗ್ಲೂ ತಾಂತ್ರಿಕ ಅಂತ ಅಂದ್ರೆ ಶಾರ್ಟ್ ಕಟ್ ಅಲ್ಲಿ ನಿಮಗೆ ಅತಿ ಶೀಘ್ರದಲ್ಲಿ ರಿಸಲ್ಟ್ ಸಿಗುವಂತದ್ದು. ಮಾಂತ್ರಿಕ ಅಥವಾ ಮಂತ್ರ ಅಂತ ಅಂದ್ರೆ ಅದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಆದ್ರೆ ಶಾಶ್ವತವಾಗಿ ಇರುತ್ತೆ. ಈಗ ಧನವಶ ಮಾಡುವಂತ ತಾಂತ್ರಿಕ ಏನು ಅಂತ ಅಂದ್ರೆ, ಯಾರೇ ಇರ್ಲಿ, ಯಾವ ರಾಶಿಯವರೇ ಇರ್ಲಿ, ರಾತ್ರಿ ಮಲಗಕ್ ಮುಂಚೆ ನೀವು ಮೂರು ಅಥವಾ ಐದು ಅಥವಾ ಆರು ಯಾಲಕ್ಕಿಯನ್ನು ತಗೊಂಡು ಅದಕ್ಕೆ ನಿಮಗೆ ಲಕ್ಷ್ಮೀ ಮಂತ್ರ ಬಂದ್ರೆ ಅದನ್ನ ಹಿಡಿದು ಪಠನೆ ಮಾಡಿ ನಿಮ್ಮ ದಿಂಬು ಕೆಳಗಡೆ ಅದನ್ನ ಇಟ್ಕೊಂಡು ಮಲಗಬೇಕು. ಲಕ್ಷ್ಮೀ ಮಂತ್ರ ನನಗೆ ಬರಲ್ಲ ಅಂತ ಅಂದ್ರೆ ಮಾಮೂಲಿ ನೀವು ಲಕ್ಷ್ಮಿ ಹತ್ರ ಬೇಡ್ಕೊಳ್ಳಂಗೆ ಬೇಡ್ಕೊಂಡು ನಿಮಗೆ ಏನ್ ಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಅದನ್ನು ನೀವು ದಿಂಬು ಕೆಳಗಡೆ ಇಟ್ಕೊಂಡು ಮಲಗಬೇಕು. ಬೆಳಗ್ಗೆ ಎದ್ದು ನೀವು ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ನಂತರ ಅದನ್ನ ಟೀನಲ್ಲೋ ಅಥವಾ ಹಾಲಲ್ಲೋ ಹಾಕಿ ಕುಡಿಬಹುದು. ಅಥವಾ ಇಲ್ಲ ಅಂತ ಅನ್ನೋರು ಅದನ್ನು ಒಂದು ಪೇಪರ್ ಅಲ್ಲಿ ಸುತ್ತಿ ನಿಮ್ ಪಾಕೆಟ್ ಅಲ್ಲಿ ಇಟ್ಕೊಂಡು ಕೆಲ್ಸದ ಮೇಲೆ ಹೋಗಿ ಬಂದು ತಿರ್ಗಾ ನೈಟ್ ಅಲ್ಲಿ ಅದೇ ರೀತಿ ಮಾಡ್ಕೊಂಡು ಮಲಗಬೇಕು. ಆ ತರ ಡೈಲಿ ಡೈಲಿ ಮಾಡಿ ವಾರಕ್ಕೆ ಒಂದ್ಸತಿ ಇನ್ನೂ ಆದ್ರೂ ಅದನ್ನ ನೀವು ತಿನ್ನೋ ಫುಡ್ ಅಲ್ಲಿ ಹಾಕಿ ನೀವು ತಿನ್ನಬಹುದು. ಇದು ಒಂದು ತಾಂತ್ರಿಕ ಪ್ರೊಸೀಜರು. ನೀವು ಲಕ್ಷ್ಮೀದೇವಿ ಮಂತ್ರವನ್ನು ಪಠನೆ ಮಾಡಿ ಒಂದು ಚಿಕ್ಕ ಬೆಳ್ಳಿ ಕಪ್ಪುಗೆ, ಅದು ಬೆಳ್ಳಿನೇ ಆಗ್ಬೇಕು, ಕುಂಕುಮ ಅರ್ಚನೆ ತರ ನೀವು ಮಾಡ್ಬೇಕಾಗತ್ತೆ. ಆ ಮಂತ್ರ ಹೇಳಿ ಹೇಳಿ ಕುಂಕುಮ ಅರ್ಚನೆ ತರ ಮಾಡ್ಬೇಕಾಗತ್ತೆ. ಅದರ ನಂತರ ನೀವು ಡೈಲಿ ಆಫೀಸ್ಗೆ ಹೋಗುವಾಗ ಅದನ್ನು ನೀವು ಹಣೆಗಿಟ್ಕೊಂಡು ಹೋದಾಗ ನಿಮಗೆ ಧನವಶ ಜನವಶ ಎರಡೂ ಆಗುತ್ತೆ. ಇದನ್ನು ಅಷ್ಟೇ ಡೈಲಿ ಡೈಲಿ ಅದೇ ಕುಂಕುಮದಿಂದನೇ ಮಾಡಬೇಕಾಗುತ್ತೆ. ಡೈಲಿ ಡೈಲಿ ಮಾಡಿದಾಗ ಆ ಕುಂಕುಮಕ್ಕೆ ಅತಿ ಶಕ್ತಿ ಹೆಚ್ಚಾಗುತ್ತೆ. ನೀವು ಅದನ್ನು ಯೂಸ್ ಮಾಡ್ಕೋಬೇಕಾಗತ್ತೆ. ಡೈಲಿ ಡೈಲಿ ಅಂತ ಅಂದ್ರೆ ಎಂಟು ದಿನ ಮಾಡಬೇಕಾಗುತ್ತೆ. ಎಂಟು ದಿನದ ನಂತರ ನೀವು ಬೇರೆ ಕುಂಕುಮದಲ್ಲಿ ಮಾಡಬೇಕಾಗುತ್ತೆ. ಆ ಎಂಟು ದಿನ ಆ ಮಂತ್ರ ಪಠನೆ ಆಗಿರುವಂತಹ ಕುಂಕುಮವನ್ನು ಮನೇಲಿ ಇರೋರು ಎಲ್ಲರೂ ಇಟ್ಕೋಬಹುದು. ಅದರಲ್ಲಿ ನಿಮಗೆ ಅದು ನಿಮಗೆ ಧನ ಆಕರ್ಷಣ ಜನವಶ ಮಾಡುತ್ತೆ. ಇನ್ನೂ ಒಂದು ತಾಂತ್ರಿಕ ಪ್ರೊಸೀಜರ್ ಏನು ಅಂತ ಅಂದ್ರೆ, ನೀವು ಗುರುವಾರದಲ್ಲಿ ಅರಳಿ ಮರದ ಕೆಳಗೆ ತುಪ್ಪದ ದೀಪವನ್ನು ನೀವು ಹಚ್ಚಬೇಕಾಗತ್ತೆ. ಹಚ್ಬಿಟ್ಟು ಏಳು ಸುತ್ತು ಅಥವಾ ಆರು ಸುತ್ತು ಸುತ್ತಿ ನೀವು ಬೇಡ್ಕೊಂಡು ನಿಮಗೆ ಏನ್ ವರ ಬೇಕು ಅಂತ ಕೇಳ್ಕೊಂಡು ನೀವು ನಮಸ್ಕಾರ ಮಾಡಿ ಬರ್ಬೇಕಾಗತ್ತೆ. ಮತ್ತು ಸ್ಟಾರ್ಟಿಂಗ್ ಅಲ್ಲಿ ನೀವು ಏನ್ ವರ ಕೇಳ್ತಾ ಇರ್ತೀರಾ ಅದೇ ವರ ಕೇಳಬೇಕು. ನೀವು ಬೇಡ್ಕೊಳ್ಳೋದು ಒಂದು ಅಥವಾ ಎರಡು ವರ ಇರಬೇಕು.
ಸಾಕಷ್ಟು ವರಗಳನ್ನು ಕೇಳಬಾರ್ದು. ನೀವು ಎಲ್ಲೇ ಸಂಕಲ್ಪ ಮಾಡ್ಕೋತೀನಿ ಅಂದ್ರೂ ಒಂದು ಎರಡು ಕೇಳ್ಕೋಬೇಕು. ರೆಗ್ಯುಲರ್ ಆಗಿ ಮಾಡೋರು ನಿಮಗೆ ವರ ಸಿಗೋವರೆಗೂ ಆ ಎರಡು ಸಂಕಲ್ಪವನ್ನು ಅಥವಾ ಎರಡು ಬೇಡಿಕೆಯನ್ನು ಮಾತ್ರ ಬೇಡ್ಕೋತಾ ಬನ್ನಿ. ಅದು ನಿಮಗೆ ಪೂರ್ತಿ ಆದ್ಮೇಲೆ ಇನ್ನೂ ಸಾಕಷ್ಟು ಹಂತ ಹಂತವಾಗಿ ಬೇಡ್ಕೋಬಹುದು. ಈ ವಿಧಾನವನ್ನು ವಾರ ವಾರ ಮಾಡಬೇಕಾಗತ್ತೆ. ಎಷ್ಟು ವಾರ ಮಾಡಬೇಕು ಅಂತ ಅಂದ್ರೆ, ಎಷ್ಟು ವಾರದ ಮಾತ್ರಕ್ಕೆ ನಿಮ್ಗೆ ದುಡ್ಡು ಬೇಕು ಅನ್ಸುತ್ತೋ ಅಷ್ಟು ವಾರ ಮಾಡಬೇಕು. ಇಲ್ಲ ಅಂತ ಅಂದ್ರೆ ಯಾರಿಗೆ ಅದು ಸೆಟ್ ಆಗುತ್ತೆ ಅಂತ ಅಂತೀರ ಅವ್ರು ರೆಗ್ಯುಲರ್ ಮಾಡ್ತಾ ಬನ್ನಿ, ಏನೂ ಆಗಲ್ಲ ಒಂದು ದೀಪ ಹಚ್ಚೋದ್ರಿಂದ. ಅಥವಾ ನನಗೆ ಏರುಪೇರಾಗಿ ಇದೆ ಅಂತ ಅನ್ನೋರು ಒಂದು ಒಂದು ವರ್ಷ ಎರಡು ವರ್ಷ ಆ ಥರ ಮಾಡ್ಕೊಳ್ಳಿ, ಅದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ, ಅಪಾರ ಧನ ಆಕರ್ಷಣ ಆಗತ್ತೆ. ಫಸ್ಟು ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ ಥರ ತಾಂತ್ರಿಕ ಅಂದಿದ ತಕ್ಷಣ ಅತಿ ಶೀಘ್ರದಲ್ಲಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಅದೇ ರೀತಿ ನಮ್ಮ ಯಂತ್ರಗಳು ಚಕ್ರಗಳು ಅಷ್ಟೇ ನಿಮಗೆ ಅತಿ ಶೀಘ್ರದಲ್ಲೇ ನಿಮಗೆ ರಿಸಲ್ಟ್ ಕೊಡುವಂಥದ್ದು ಆಗುತ್ತೆ. ಧನಾಕರ್ಷಣ ಬೇಕಾಗಿರೋರು, ಜನವಶ ಬೇಕಾಗಿರೋರು, ಅಥವಾ ಕೊಟ್ಟಿರುವಂಥ ದುಡ್ಡು ತಿರ್ಗಾ ಬರಬೇಕು ಅಂತ ಅನ್ನೋರಾಗ್ಲಿ, ಅಥವಾ ಬಿಸ್ನೆಸ್ ಅಲ್ಲಿ ನಾನಾ ಕಡೆ ದುಡ್ಡುಗಳು ನನಗೆ ಆಕರ್ಷಣೆ ಆಗಬೇಕು ಅನ್ನೋರಾಗ್ಲಿ, ನಮ್ಮ ಯಂತ್ರಗಳು ತಗೊಂಡಾಗ ಅದರಲ್ಲಿ ತಾಂತ್ರಿಕ ಬೇರುಗಳು ಇರುತ್ತೆ. ಹಾಗಾಗಿ ಬೇಗ ಆಕರ್ಷಣೆ ಆಗುತ್ತೆ, ನಿಮಗೆ ರಿಸಲ್ಟು ಬೇಗ ಸಿಗುತ್ತೆ. ಅತಿ ಶಕ್ತಿಶಾಲಿಯಾಗಿರುವಂಥ ಯಂತ್ರಸ್ ಎಲ್ಲ ಸಿಗುತ್ತೆ. ಬೇಕಾಗಿರೋರು ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಮಂತ್ರ ತಂತ್ರ ಯಂತ್ರ ವಿದ್ಯೆ ಬುಕ್ಕು ಬೇಕಾಗಿರೋರು ನಮ್ಮಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.